ಕೊಡೋದಾಗ್ಲಿ ಎಲ್ಲ ಈ ರೀತಿ ಇದು ಮಾಡೋದಾಗ್ಲಿ ಯಾಕಂತ ನಮಗ್ ಗೊತ್ತಾಗ್ಬೇಕಲ್ಲ.
ಸುಳ್ಳು ಮಾಹಿತಿ ಯಾರು ಕೊಟ್ಟಾರ?
ಈಗ ನನಗೆ ಸುಳ್ಳು ಮಾಹಿತಿ ಕೊಟ್ಟಿದ್ದಾರ.
ಕೊಟ್ಟಿದಾರ ಅದು ಏನಾರ ನೀವು ರಿಪ್ಲೈ ಬರ್ಕೊಡ್ರಿ ಅದು.
ರಿಪ್ಲೈ ಬರ್ದು ಕೊಡಕ್ಕೆ ಇಲ್ಲೇ ಕೈಯಲ್ಲೇ ಇದೆ ಸರ್, ಬೈಯ ಕೈಯಲ್ಲೇ ಇದೆ ಅಲ್ಲ ಸರ್, ನಿಮ್ಮ ಕೈಯಲ್ಲಿ ಇದೆ ಅಲ್ಲ ಸರ್ ರಿಪೋರ್ಟು? ನಿಮ್ಮ ಕೈಯಲ್ಲಿ ಇಲ್ವಾ? ಇಲ್ಲಿ ಕಾಣಿಸ್ತಾ ಇಲ್ವಾ? ನಿಮ್ಮ ಕೈಯಲ್ಲಿ ಇದೆ ಅಲ್ಲ ಸರ್ ರಿಪೋರ್ಟು?
ಏನದ?
ನಿಮ್ಮ ಕೈಯಲ್ಲಿ ಇದೆ ಅಲ್ಲ ಸರ್ ರಿಪೋರ್ಟ್, ನಿಮ್ಮ ಕೈಯಲ್ಲಿ ಇದೆ ಅಲ್ಲ?
ಏನದ ನೋಡಿ ಕರೆಕ್ಟ್ ಮಾಡ್ಕೇಸಿ ಕೊಡ್ತೇವೆ ತಗೋರಿ ಸರ್.
ಯಾವಾಗ ಕೊಡ್ತೀರಿ ಸರ್?
ಅದು ಟೈಮ್ ಅದ, ಟೈಮಿನೊಳಗೆ ಕೊಡ್ತೇವೆ.
ಟೈಮ್ ಎಷ್ಟಾಗಿದೆ ಕೇಳಿ ಸರ್. ಇದು ತೆಗೀರಿ ಸರ್, ಮತ್ತೆ ಒಂದ್ ಸೆಕೆಂಡ್ ಸರ್.
ಸರಿ ಸರ್, ನೀವು ಅಲ್ಲಿ ಏನ್ ರಿಪೋರ್ಟ್ ಮಾಡೋದು ಸರ್?
ಆಯ್ತು ಸರ್, ಮಾಡಿ.
ಬಿಡ್ರಿ ಅಧ್ಯಕ್ಷರೇ.
ಇಲ್ಲ ಇಲ್ಲ, ಒಂದ್ ಸೆಕೆಂಡ್ ಇದ್ರಿ, ಒಂದ್ ಸೆಕೆಂಡ್.
ನೋಡು ಅಕ್ರಮ್, ನನಗೂ ಎಲ್ಲ ಗೊತ್ತಾರ ಈಗ ನೀವು ಬೇರೆ ತಂದ್ಕೋರ್, ನನಗೇನಾದ್ರು ಅಡ್ಡೋಟಿ ಇಲ್ಲ. ಫಸ್ಟ್ ತಿಳ್ಕೊರಿ ನೀವು.
ಏನ್ ಸರ್?
ಯಾರು ನಿಮ್ಗೆ 10 ಗಂಟೆಯಿಂದ 5 ತನಕ ಕುಂದಿರ್ತಾರ ಅವ್ರಿಗೆ ತಂದ್ಕೋರಿ. ನೀವು ಕೊಟ್ಟಿನ ಕಂಪ್ಲೇಂಟ್ ನಾವು ಹೋಗ್ತೀನಿ ಅದಕ್ಕೆ.
ಹಾಂ ಸರ್.
ಬಟ್ ನನಗೂ ಕೆಲಸ ಇರ್ತಾವ, ಹಾಗೆ ಯಾರು ಮಾತಾಡೋರು ಇರ್ತಾರೆ, ನಿಂತರು ಒಂದು 10 ನಿಮಿಷ ಲೇಟ್ ಆಗಿ ಬರ್ಬೋದು.
ಸರ್, 10 ನಿಮಿಷ ಲೇಟ್ ಅಂತಂದ್ರೆ ಈಗ 11:30ಗೆ ಬಂದಿರಿ ಸರ್. 11:30ಗೆ ಯಾಕೆ ಹೊಂಟ್ರಿ ಸರ್ ಅಂತ ಅಷ್ಟೇ ಕೇಳ್ತಾ ಇದ್ದೀನಿ ಸರ್, ಪ್ರಶ್ನೆ ಅಷ್ಟೇ.
ಆಯ್ತು.
ಹೇಳ್ರಿ. ಯಾರಿಗೆ ಆರಾಮಿಲ್ಲ? ಹೇಳ್ರಿ ಸರ್, ಅವ್ರು ಏನ್ರೇ ಇದ್ರೆ ಹೇಳ್ಬೇಕಲ್ಲ ಸರ್ ನಮ್ಗೆ. ಅವ್ರದ್ದು ಏನ್ ಪ್ರಾಬ್ಲಮ್ ಇದ್ರೆ ಹೇಳ್ಬೇಕು ಸರ್, ನಮ್ಗೆ ಹಿಂಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿ. ಅಷ್ಟೊಂದು ಇದು ಮಾತಾಡ್ಕೊಂಡು ಇದು ಮಾಡೋದಲ್ಲ, ಅಷ್ಟೊಂದು ಹೆಂಗೆ ಮಾತಾಡೋದಾಗ್ತದೆ? ನಾವು ಒಂದು ಸೌಜನ್ಯವಾಗಿ ಅವ್ರ ಎದುರು ವರ್ತಿಸ್ತಾ ಇದೀವಿ, ಒಂದು ಸೌಜನ್ಯವಾಗಿ ಕೇಳ್ತಾ ಇದೀವಿ ಅಂದ್ರೆ ಅವರು ಸೌಜನ್ಯವಾಗಿ ವರ್ತಿಸ್ಬೇಕಲ್ವಲ್ಲ.
ನಾನು ಸೌಜನ್ಯವಾಗಿ ಹೇಳ್ತಾ ಇದ್ದೀನಿ ತಮಗೆ. ನಾ ಹೇಳಂತ ನನಗೆ 100 ಮಂದಿ ಬ್ಲಾಕ್ ಮೇಲ್ ಮಾಡೋರು ಅದಾರ ಸರ್. ನೀವು ಲೈವ್ ಹಾಕ್ರಿ ನೀವು. ನನಗೇನ್ ಪ್ರಾಬ್ಲಮ್ ಅದ ಹೇಳತ್ತೀನಿ ಪಂಚಾಯತ್ ವ್ಯಾಪ್ತಿದಾಗ.
ಒಂದ್ ಸೆಕೆಂಡ್. ಏನದ ಸರ್ ನಿಮ್ ಪ್ರಾಬ್ಲಮ್?
ಏನಿದೆ ನಾ ಹೇಳ್ತೀನಿ ಅಲ್ಲಿ ನಮ್ಮ ಆಫೀಸರ್ಗಳು ಬಂದು ಹೇಳ್ತೀನಿ ನಾನು.
ಆಯ್ತು ಆಯ್ತು, ಹೇಳಿ ಸರ್. ಆಯ್ತು ಸರ್. ಇದು ತೆಗೀರಣ್ಣ, ಅಣ್ಣ ಅದು ತೆಗೀರಿ, ಅದು ಜರ್ನ ತೆಗೀರಿ ಸರ್. ಇಲ್ಲ ಸರ, ಇಲ್ಲಿ ಒಂದು ಮಿನಿಟ್ ಕೇಳಿ ಸರ್, ಅವ್ರು ಯಾವ ಡೇಟಿಗೆ ಕೊಟ್ಟು ನೀವೇ ಕೇಳಿ ಸರ್.
6ನೇ ಮಹಿನಾದಾಗ ಇದು.
ಇಲ್ಲ ಬೇಡ ಸರ್.
ಇದು ಈಗ.
6ನೇ ಮೈದಾಗ ಕೊಟ್ಟು ಸರ್ ಅದನ್ನ. ಇಲ್ಲಿವರೆಗೂ ನಂಗೆ ಮಾಹಿತಿ ಹಾಕೋದಾಗ ಯಾವುದೇ ರೀತಿಯಿಂದ ಮಾಹಿತಿ ನೀಡಿಲ್ಲ.
ಬರ್ದಿದ್ದೇವ್ರಿ.
ರಿಪ್ಲೈ ಬರ್ದು ಸರ, ನಾವೇನಂತ ಹೇಳಿದೀವಿ ನಿಮ್ಗೆ?
ಕೊಡ್ಬೇಕಲ್ರಿ ನಮ್ಗ್.
ಸರ್, ಈಗ ಯಾರೇ ಕೊಡ್ಲಿ, ಅದು ಡೇಟ್ ಕೊಟ್ಟ ಮೇಲೆ ಕೊಡ್ಬೇಕಾ ಇಲ್ಲ?
PDO ಅವರು ಅಡಿಟ್ ಮುಗಿಸ್ಕೊಂಡ್ ತಂದ್ ಕೊಡ್ತಾರ್ರಿ. ಅವ್ರ ಏನ ಅಡಿಟ್ ನಡ್ದಾವ, ಅಡಾಕ್ ಕಮಿಟಿ ಅವು ಇದು ಅಂತೇಳಿ ಈಗ ಇನ್ನ ಬಿ ರನ್ನಿಂಗ್.
ಎಷ್ಟು ಅಲ್ಲಲ್ಲ ಸರ್, ಒಂದು ಅಲ್ಲಲ್ಲ ಸರ್, ನಾನು ಒಂದು ಕೇಳ್ತಾ ಇದ್ದೀನಿ. ಈಗ ನಿಮಗೆ ಒಂದು ಮಾಹಿತಿ ಹಕ್ಕು ಅಡಿದಾಗ ನಾವು ಮಾಹಿತಿ ಕೇಳಿದಾಗ ಎಷ್ಟು ದಿವಸ ಕೊಡ್ಬೇಕಂತ ಅಷ್ಟೇ ಕೇಳ್ತಾ ಇದ್ದೀನಿ.
ಇಲ್ಲ, ಒಂದ್ ತಿಂಗಳ ಟೈಮ್ ಇದಾಗ ಅದು ಕೊಡ್ಬೇಕ್ರಿ ನಿಮ್ಗೆ. ನಮ್ಮಲ್ಲಿ ಇದ್ದು ಅಂದ್ರೆ ನಾವು ಕೊಡ್ತೇವ್ರಿ ಒಂದ್ ತಿಂಗಳದಾಗ.
ಯಾಕ್
ಈಗ ಅವ್ರು PDO ಅಡಿಟ್ ಕೊಯ್ದಾರ ಅಂತ ಹೇಳಕತ್ತಿದ್ರು.
ಎಡಿಟ್ ಎಷ್ಟು ದಿನ ಬೇಕು ಸರ್? ಎಡಿಟ್ ಆಗ್ಲಿಕ್ಕೆ ಎಷ್ಟು ದಿನ ಬೇಕು? ಎಡಿಟ್ ಎಷ್ಟು ದಿನ ಬೇಕು?
ಸರ್, ಆಡಿಟರ್ಗಳು ಕೊಟ್ಟೆ
ಕ್ಲಿಯರ್ ಮಾಡ್ಕೊಟ್ಟಾಗ
ಅದು ಎಷ್ಟು ದಿನ ಕಾಯ್ಬೇಕು ಸರ್ ನಾವು?
ನಾವು
ಅದು ಅಲ್ಲಿ ಆಡಿಟ್ ಆಫೀಸ್ದಾಗ ಹೋಗಿ ಕೇಳ್ರಿ ನೀವು. ನಾವು ಕೊಟ್ಟು ಬಂದಿದ್ದೇವು, ಆಡಿಟ್ ಆಫೀಸ್ದಾಗ ಕೇಳ್ರಿ ಅವ್ರಿಗೆ.
ಹೆಂಗ್ರಿ?
ಹಾ.
ಸರಿ ಆಯ್ತು ಸರ್, ಇದೇ ಮಾಹಿತಿ ಅಲ್ಲ ಸರ್ ನಿಮ್ದು?
ಬಿಲ್ಕುಲ್ ಸರ್, ಹೇಳ್ತಾ ಇದ್ದೀನಿ ನಾನು, ಮತ್ತೆ ರಿಗಾರ್ಡಿಂಗ್ ಮಾಡ್ಕೊಳತ್ತೆ ನಾ ಅದೇ ಹೇಳತ್ತೀನಿ ನೀವು.
ಈಗ-
ಇಲ್ಲಿ ಪಂಚಾಯತ್ ವ್ಯಾಪ್ತಿದಾಗ ನನ್ 100 ಮಂದಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ, ನನಗೆ ಮೆಂಟಲ್ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀನಿ ನಾನು ನಿಮಗೆ.
ಹಾ ರೀ.
ಹಾ.
ಈಗೇನ ಎಡಿಟ್ ಆಫೀಸರಿಗೆ ಹೋಗಿ ಕೇಳ್ಬೇಕಾ ನಾವು? ಅದು ಏನಿದ್ರು
ಸರ್, ನಾವು ಕೊಟ್ಟಿದ್ದೇವು, ಅವ್ರು ಕೊಡ್ಬೇಕು.
ಆಯ್ತು ಆಯ್ತು ಸರಿ, ಅವರಿಗೆ ಹೋಗಿ ಕೇಳ್ಬೇಕಲ್ಲ ಸರ್? ಹಾ, ಅವರಿಗೆ ಕೇಳ್ತೀವಿ ತಗೊಳ್ಳಿ.
ಆಫೀಸರ್ ಕೇಳ್ಬೇಡ್ರಿ, ಆಡಿಟ್ ಆಫೀಸರ್ ಎಲ್ಲ ನಾವು ಸಂಬಂಧಪಟ್ಟ PDO ಅವ್ರಿಗೆ ನಾವು, ಸಂಬಂಧಪಟ್ಟ PDO ಅವ್ರಿಗೆ ನಾವು ಇನ್ನೊಂದ್ಸಲ ಇದು ಮಾಡ್ತೀವಿ ಕೇಳಂತ ಅಂತ ಹೇಳಿ.
ಹಾಂ ರೀ.
ಅವ್ರದಿಂದ ತೊಗೊಂಡು ನಿಮಗೆ ಕೊಡ್ತೀವ್ರ ಆದಷ್ಟು ಜಲ್ದಿ.
ಹೆಂಗ್ರಿ? ಇಲ್ಲ, ಮತ್ತೆ PDO ಅವ್ರು ಸರ್ ಹೆಂಗ್ ಮಾತಾಡ್ತಿದ್ರಲ್ರಿ? ಆಡಿಟ್ ಆಫೀಸರಿಗೆ ಹೋಗಿ ಕೇಳಬೇಕು ಅನ್ನೋ ರೀತಿ ಮಾತಾಡ್ತಿದ್ರಲ್ಲ.
ಇವ್ರದ್ದೊಂದು ಇದು ಕೂಡ ಅದ ಸರ್. ಆಯ್ತು, ಇದು SDMC ರಚನೆ ಅದ.
ಈಗೇನು ಶ್ರೀನಾಥ್ ಅವ್ರೆ, ಈಗ ನನಗೇನು ಅವ್ರ ಹತ್ರನೇ ಹೋಗಿ ಮಾತಾಡ್ಬೇಕಾ ಏನ್ ಹೆಂಗ?
ಇಲ್ಲ, ಇಲ್ಲ, ನಾವು ಸಂಬಂಧಪಟ್ಟ PDO ಅವ್ರಿಗೆ ಮಾತಾಡ್ತೇವ್ರಿ. ಈಗ ಲೆಟರ್ ಬಿ ಹಾಕಿದೇವ್, ನಿಮಗ್ ಬಿ ಕೊಟ್ಟು ತೋರಿಸಿದೇವ್ ನಾವು. ಈಗ ಮಂಜುನಾಥ್ ಸರ್ ಬರ್ದಿದ್ದೇವ್ರಿ, ನೀವು ಪೋಸ್ಟ್ ಮಾಡಿದೇವ್ರಿ, ಪೋಸ್ಟ್ ಪ್ರವೀಣ್ ಸರ್ ಸಂಬಂಧಪಟ್ಟ ಅಂದ್ರೆ ಅವ್ರು ಇದ್ರು, ಆ ಮೇಡಮ್ ಅವ್ರು ಇದ್ರು ರೀ. ಎಲ್ಲರಿಗೆ ನಾವು ಪೋಸ್ಟ್ ಮಾಡಿದ್ದೆವು, ಕೊಡ್ರಿ, ಇದು ಕೊಡೋದದ, ಇವ್ರು ಕೇಳ್ಯಾರ ಅಂತ ಹೇಳಿ ಇದ್ರಾಗ ಬರ್ದಿದ್ದೆವು. ನಿಮ್ಗೆ ನಿಮ್ದು ಏನು ಈ ಲೆಟರ್ದಾಗ ನೋಡ್ರೆ ಗೊತ್ತಾಗ್ತದೆ ನಿಮ್ಗೆ ನಾವು ಏನು ಬರ್ದಿದ್ದೇವೆ ಅಂತೇಳಿ. ಆ ಥರ ಅವ್ರು ಕೊಟ್ಟರು ಅಂದ್ರೆ ಆದಷ್ಟು ಜಲ್ದಿ ನಿಮ್ಗೆ ಅವ್ರ ಕೊಟ್ಟಗಳಿಗೆ ಎಷ್ಟು ಪೇಜ್ ಆಗ್ತಾವ ಹೇಳ್ತೇವೆ. ಅದ್ರ ಸೇಮ್ DD ಅಥವಾ ಏನು ಮಾಡ್ತೀರಿ ನೀವು, ಕ್ಯಾಶ್ ಮಾಡ್ತೀರಿ ಅದು.
ಈಗ ಅದು ನಂಗೆ ಕೊಡೋದು ಯಾವಾಗ ಸರ್? ನಂಗೆ ಡೇಟ್ ಹೇಳ್ರಿ.
ಈಗ ಹೇಳ್ತೀವಲ್ಲ, ಅವ್ರು ಇನ್ನೊಂದ್ಸಲ ನಾವು ರಿಮೈಂಡ್ ಮಾಡ್ತೇವೆ.
ಇನ್ನೊಂದ್ಸಲ ರಿಮೈಂಡ್ ಮಾಡ್ತೀರಿ?
ಹಾ, ಮಾಡ್ತೇವೆ.
ಮಾಡಿ.
ಇನ್ನೊಂದ್ಸಲ ಬಿ ಲೆಟರ್ ಹಾಕ್ತೇವೆ. ಎರಡನೇ ಲೆಟರ್ ಅಂತ ಹಾಕ್ತೇವಿ. ಒಂದನೇ ಲೆಟರ್ ಹಾಕ್ತೀವಿ, ಎರಡನೇ ಲೆಟರ್ ಒಂದು ಹಾಕ್ತೇವೆ ಇವ್ರ ಕೈ ಮ್ಯಾಗ, ಸರ್ ಕೈ ಮ್ಯಾಗ.
ಹಾಂ ರೀ.
ಈಗ ಇದು ಸಿದ್ಮಲ್ಲಪ್ಪ ಸರ್ ಕೈ ಮ್ಯಾಗ ಹಾಕಿ ಹೋಗ್ವಾರಿ.
ಹಾಂ ರೀ.
ಇದಾವ ಲೆಟರ್ಗಳು, ಪೋಸ್ಟ್ ಮಾಡಿದ್ದೇವೆ, ಯಾವ ಡೇಟಿಗೆ ಮಾಡಿದ್ದೇವೆ ಎಲ್ಲಾನೇ ಅದ ಇಲ್ಲಿ. ಇನ್ನೊಂದ್ಸಲ ಮಾಡ್ತೇವ್ರಿ. ಮಾಡಿದೆ ಈಗ ಅವರು ಕೊಟ್ರ ಅಂದ್ರೆ ಆದಷ್ಟು ಬೇಗ ನಿಮ್ಗೆ ಇದ್ರದ್ದು ಉತ್ತರ ಕೊಡ್ತೇವೆ ನಿಮ್ಗೆ. ಮತ್ತೆ ಅದು ಇದು ಕೂಡ ಜನನ ಮರಣ.
ಸರಿ, ಇದು ಇಷ್ಟು ಕೊಟ್ಟಂತ ಮಾಹಿತಿ ವಿಕೆ ಸಲಗರ್ ಗ್ರಾಮ ಪಂಚಾಯತಿ ಏನು ಶ್ರೀನಾಥ್ ಅವರು, ಬಿಲ್ ಕಲೆಕ್ಟರ್ ಶ್ರೀನಾಥ್ ಅವರು ಕೊಟ್ಟಿರುವಂಥ ಮಾಹಿತಿ. ಹಾಗಾಗಿ PDO ಅವರು ಯಾವ ರೀತಿ ಹೇಳಿದ್ದಾರೆ ಅಂತ ತಾವು ನೋಡಬಹುದು. ಇದು ವಿಕೆ ಸಲಗರ್ ಗ್ರಾಮ ಪಂಚಾಯತಿ. ನನ್ನ ಲೈವನ್ನು ಇಲ್ಲಿಗೆ ಮುಗಿಸಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ದುರ್ನಡತೆಗೋಸ್ಕರ ನಾವು ಮಾತಾಡ್ತಾ ಇರೋದು, ತಾವು ಗಮನಿಸಬೇಕಾಗಿರೋ ವಿಚಾರ. ನಾನು ಇಲ್ಲಿಗೆ ನನ್ನ ಲೈವನ್ನು ಮುಗಿಸಿ ನಾನು ಹೋಗ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.